ಹಾಯ್, ಎಲ್ಲರಿಗೂ ನಮಸ್ಕಾರ. ಕೆಲವೊಂದಿಷ್ಟು ಜನಕ್ಕೆ ಒಂದು ಸ್ವಲ್ಪ ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡಬೇಕು ಅಂತ ಬಂದಿದ್ದೀನಿ. ಇವಾಗ ಈ ಸ್ಟೋರಿಯಲ್ಲಿ ಸಿಂಚನ, ಓಕೆ, ಅದು ಪೊಲೀಸು ಸಂಬಂಧಪಟ್ಟಿದ್ದ ವಿಷಯ ಬಂದರೆ ಸಿಂಚನ ಬಂದೇ ಬರ್ತಾಳೆ. ಮತ್ತು ಅಖಿಲಮ್ಮ ಆಗಲಿ, ವಿಶ್ವ ಆಗಲಿ, ರುಕ್ಮಿಣಿ ದೆವ್ವ ಆಗಲಿ, ಆಮೇಲೆ ವೀರು ಆಗಲಿ, ಇವರೆಲ್ಲ ಇದರಲ್ಲಿ ಮುಖ್ಯ ಪಾತ್ರಗಳಲ್ಲ. ದಯವಿಟ್ಟು ಪದೇ ಪದೇ ಕಮೆಂಟ್ ಮಾಡಿ ಹೇಳ್ತೀರಾ, ರುಕ್ಕು ದೇವನ್ ಕರ್ಸಿ, ರುಕ್ಕು ದೇವನ್ ಕರ್ಸಿ ಅಂತ. ಸುಮ್ಮನೆ ಅವ್ರಿಗೆ ಗೆಸ್ಟ್ ಥರ ಬಂದು ಹೋಗೋದಷ್ಟೇ. ಇಲ್ಲಿ ಮುಖ್ಯವಾಗಿ ಪಾತ್ರ ಇರೋದು ಶಾನ್ಭೋಗ್ರ ಕುಟುಂಬದ್ದು. ಅವ್ರದ್ದೆಲ್ಲ ಪಾತ್ರ ಈಗಿಲ್ಲ. ಸುಮ್ಮನೆ ಅವ್ರು ಬಂದು ಹೋಗೋದಷ್ಟೇ. ಯಾವಾಗಲೂ ರುಕ್ಕು ದೆವ್ವನ ಕರೆಸಿ, ರುಕ್ಕು ದೆವ್, ಎಲ್ಲ ಸ್ಟೋರಿಗೂ ದೆವ್ವಗಳನ್ನ ಎಂಟ್ರಿ ಮಾಡೋಕ್ಕಾಗಲ್ಲ, ಆಯಿತಾ? ಅದೇ ಥರ ದೆವ್ವನ ಕರೆಸಿ ಮಾಡ್ತಾಯಿದ್ರೆ ಅದು ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ. ಬಟ್ ರುಕ್ಕುದು ಇಲ್ಲೇನು ಪಾತ್ರ ಇಲ್ಲ, ಅವ್ರಿಗೆ ಗೆಸ್ಟ್ ಥರ ಬಂದು ಹೋಗೋದಷ್ಟೇ. ವಿಶ್ವನೂ ಅಷ್ಟೇ. ವಿಶ್ವ ಅಂದರೆ ಸಿಂಚನ ಗಂಡ, ಅವರೂ ಅಷ್ಟೇ. ಇದರಲ್ಲಿ ಯಾವುದೇ ಮುಖ್ಯ ಪಾತ್ರ ಇಲ್ಲ. ಅಖಿಲಮ್ಮದು ಅಷ್ಟೇ, ಮುಖ್ಯ ಪಾತ್ರ ಇಲ್ಲವೇ ಇಲ್ಲ. ಇದು ಸ್ಟೋರಿ ಏನಿದ್ರು ಶಾನ್ಭೋಗ್ರ ಕುಟುಂಬದ ಮೇಲೇ ಡಿಪೆಂಡ್ ಆಗಿದೆ. ನಾನು ಹೇಳಿ ಕ್ಲಿಯರ್ ಮಾಡಿದ್ದೀನಿ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ರುಕ್ಕು ದೆವ್ವನೂ ಬರಲ್ಲ, ವಿಶ್ವನೂ ಬರಲ್ಲ, ಅಖಿಲಮ್ಮನೂ ಬರಲ್ಲ. ಅವ್ರು ಬಂದರು ಗೆಸ್ಟ್ ಥರ ಬಂದು ಹೋಗ್ಬೋದಷ್ಟೇ. ಮುಖ್ಯವಾದ ಪಾತ್ರ ಶಾನ್ಭೋಗದ ಕುಟುಂಬ ಮಾತ್ರ. ಈ ಸ್ಟೋರಿ ಮಾಡಿರೋದೇ ಶಾನ್ಭೋಗದ ಕುಟುಂಬದ ಮೇಲೆ, ಆಯಿತಾ? ಅವ್ರ ಕುಟುಂಬದವ್ರು ಬಿಟ್ಟರೆ ಬೇರೆ ಇನ್ಯಾರೂ ಬರಲ್ಲ. ಇವಾಗ ಹೇಳ್ತಾ ಇದ್ದೀನಿ, ರುಕ್ಕು ದೆವ್ವ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಷ್ಟೇ. ಅದ್ರ ಪಾತ್ರ ಏನಿತ್ತು ಅದು ಮುಗೀತು, ಮತ್ತೆ ರೀ ಎಂಟ್ರಿ ಇಲ್ಲ.
ಅಮ್ಮ, ಅಂತತೆ ಅತ್ತೆ, ಬೊಂಬೆ ಆಟನು ಮೇಲೆ ತುಂತವನೆ, ನಮಗೆ ನಿಮಗೆ ಯಾಕೆ ತಂತನು? ಎಲ್ಲಾರು ದೇವರ ಕೈಲಿ ನಾವೇ ಮಾಡೋಣ, ಎಲ್ಲಾರು ಮುಖ ಮುಚ್ಕೊಂಡು ಡ್ರಾಮಾ ಆಡೋಣ. ಬೊಂಬೆ ಆಟನು ಮೇಲೆ ತುಂತವನೆ, ನಮಗೆ ನಿಮಗೆ ಯಾಕೆ ತಂತನು? ಮಗ ಮುಚ್ಕೊಂಡು ಹೋಗಿ ನೀವು, ನಾವೇನ್ ಮಾಡೋಣ? ಇವಾಗ ಅವರಿಬ್ರು ಬೇಜಾರ್ ಮಾಡ್ಕೊಂಡು ಕೂತವ್ರೆ. ಇವಾಗ ಹೋಗಿ ಆರು ಬೇರೆ ಎತ್ತಾಳೆ ಇವಳು. ಏಯ್ ಏ ಚೈತನ್ಯ, ಬರೇ ಈ ಕಡೆ. ಅವರಿಬ್ರು ಮಕ ನೋಡಕ್ಕೆ ಆತಾಳೆ ನಂಕ ಮಂತಕ ಜಾಸ್ತಿ ನೋವಾತದೆ.
ಚಿಕ್ಕಂಬುಜಿ ಬರ್ಬಿಡವಳೆ. ಹ್ಞೂ, ಏ ಅಂಬುಜೆ, ಚಿಕ್ಕಂಬುಜೆ.
ಏನಪ್ಪ ಕಿತ್ತಪ್ಪ ತಾತ? ಅಮ್ಮ, ಬೆದಾಳು ಮಗವರ ಬಿರೆ ಅಮ್ಮ. ತಂದೆ ಅಂದ್ರೆ ಮಂದೆ ಬರ್ತದೆ, ತಿಂತಡೆ ಪಿಯು ಆತದೆ, ಕಾಳಿಡಾಳಲ್ಲಿ ಕಾಳು ಜಾತದೆ, ಮುಂದೆ ಎಲಕ್ಕೆ ನಾಚಿಕೆ ಆತದೆ.
ಹೇಳ್ಬೇಡ. ಹ್ಞೂ, ನಾಚಿಕೆ ಆಗ್ತದೆ ಅವ್ರ ಮಗುವಿಗ, ನಾಚಿಕೆ ಆಗ್ತದೆ. ಮುಂದಕ್ಕೆ ಹೇಳ್ಬೇಡ ನೀನು. ಹ್ಞೂ, ಹಂಗೆ ಹೇಳು.
ಅಮ್ಮ, ಅಂತತೆ ಬಳಿ ಮನೆಕ. ಹ್ಮ್, ಓಯ್ ಹೋಯ್ತು ಬೇಡಾರು ಮಾಕವಳೆ ನೀವು, ಬಳಿ ಮನೆಕ. ಹ್ಮ್, ಬಮ್ಮ ಅಂತತೆ, ಬಾ ಹೋಗೋಣ ಬಾ. ಏಯ್, ನಿಮ್ಮಮ್ಮನಲ್ಲ, ನಮ್ಮಮ್ಮನ. ಯಾರೋ ಒಬ್ಬಮ್ಮನ, ನಮ್ಮ ತಾಯಿ ತಮ್ಮನ ಅಡ್ಗೆ ಮಾಡ್ತಾವಳೆ. ಹ್ಮ್, ಅದಕ್ಕೆ ಇವ್ರು ಅಡ್ಗೆ ಮಾಡಕ ಏನೇನ ಸಹಾಯ ಮಾಡ್ಕೊತಾಳೇನೋ ಅಂತ. ನಮ್ಮ ತಾಯಿ ತಮ್ಮನ್ ತತ್ತ ಆಗ್ಬಿಟ್ಟಲ್ಲ ಅದಕ್ಕ.
ಓ, ಹಂಗೆ ಹಂಗೆ.
ಹ್ಞೂ, ಹಂಗೆ. ನಮ್ಮ ತಾಯಿ ತಮ್ಮನು ಒಬ್ಬಳೇ ತತ್ತ ಮಾಡ್ತಾ ಇರ್ತಾಳೆ. ಈ ಸರೋಜಮ್ಮನವಳಲ್ಲ, ಮಾತುಲಲ್ಲೇ ಎಲ್ಲ ತಂಡಿ ಮಾಡ್ಬಿಡ್ತಾಳೆ. ಹ್ಮ್, ನಡಿ ನಡಿ ಒಳಗ. ಏನ್ ಕೆಟ್ಟ ಮಾಡ್ಕೊಂಡು ನಡಿ ನಮ್ಮ ಅಮ್ಮಂತ.
ತಾತನ್ ಬರೋವರೆಗೂ ಅವ್ರ ಒಳಕ್ ಹೋಗಂಗಿಲ್ಲೇ.
ತಂದು ಮತ್ತು ದೀಟ ತೇಡಬೇಕು ಅಂತ ಬಡದಾಗಿದೆ ಎಂದು ಬ್ರಹ್ಮನು. ನನ್ನ ದೀವ ತಿಂತ ನೀನೇ ನನ್ನ ತ್ವಂತ ಇರುವಾಗ ನನಗೆ ಚಿಂತೆ ಏನು? ಆ ಒಡವೆ ಆ ಕಲ್ಲನ ಬಾಲು ಆಯೋಯ್ತು.
ಲೇ, ಇವಳೊಬ್ಳು ನಮ್ಗಿಲ್ಲೇ ತಲೆ ಕೆಟ್ಟ ಕೆರ ಇರ್ತದೆ, ಆಡ್ ಕೇಳ್ತಾವಳೆ.
ಅಮ್ಮ, ನೀವೇನ ಮಾತಾಡ, ನಮ್ಮ ಅಮ್ಮನ ಒಬ್ಳೇ ಅಲ್ಲಿ ಅಡ್ಗೆ ಮಾಡ್ತಾವಳೆ. ನಡೀರಿ ಹಂಗೆ, ಏನನ ಕೆಟ್ಟ ಮಾಡ್ಕೊಡಿರಿ. ನಮ್ಮ ಅಮ್ಮನ್ ತಂದ್ರೆ ಈ ಮನೆಗೆ ಯಾರಿಗೂ ಆಯೋದೇ ಇಲ್ಲ. ಹಾ.
ಲೇ ಲೇ ತೇಹ, ಹೋಗು, ಏನೇನು ಕೆಲಸ ಮಾಡ್ಕೊಳಗು ನಿಮ್ಮ ಅಮ್ಮನ್ಕ.
ನಮ್ಮ ಹಾಕೋರಕಮ್ಮ ನಮ್ಮ ಅಮ್ಮನ್ಕ. ಈ ತವಜಮ್ ಯಾವಾಗಲೂ ಮಾತನಾಗೆ ತಾಳ ಹಾಕಿತಾಳೆ. ಹ್ಞೂ, ನಾನೇ ಮಾಡ್ಕೊತೀನಿ ಬಿಡು. ಪಾಪ ನಮ್ಮ ಅಮ್ಮನ ಒಬ್ಳೇ ಸತ್ತ ಬಿಟ್ಟ ಇರ್ತಾಳೆ. ಹ್ಞೂ, ಯಾರ್ಕು ತಂದಲೇ ತಾತಲ್ಲ ಈ ಮನೆಗ. ಏ ಕಾರುಣ್ಯ, ಬಾ. ಲೇ ಅಮ್ಮ, ಅಲ್ಲೇ ಪಪ್ಪ ಬಂದು ಕಾಫಿ ಇಕ್ಕೊಳಕ ಬರಕಂತೆ, ಬಾಡಲಮ್ಮ. ಯಾಕೆಲಮ್ಮ, ಯಾರೋ ಇತ್ರ ಹಂಗತ್ತ ಇದ್ಯಾ? ಚಿಕ್ಕಪ್ಪ ತಾತ, ಯಾರೋ ಇತ್ರ?
ಆ, ಇವ್ರು ಮೂವರು ಹೋದ್ರಂತೆ.
ಸುತನವ್ರೆ?
ಹ್ಞೂ, ಕುತ್ಕೊಂಡವ್ರಮ್ಮ ಇವ್ರು ಮುಂದ ಮೋಸ್ತ.
ಲಮ್ಮ, ಪಪ್ಪಕ ಕಾಫಿ ಬೇಕಂತೆ, ಇಕ್ಕೊಳ್ ಬಾ. ಹ್ಞೂ, ನಾ ಬರಲ್ಲ, ಹೋಗು. ಅಕ್ಕಲಮ್ಮ, ಏನಾಯ್ತಲ್ಲಮ್ಮ? ಲಮ್ಮ, ಆಗ ಎತ್ತಡದ್ ನೀನ? ಆಗತ್ತ? ಆ? ತವದ್ಯಾ? ಅತ್ತೆ ಏನಾತ? ಯಾಕ? ಅಂತಿತಿ ಏನಾತ? ಚಿಕ್ಕಪ್ಪ ತಾತ ಏನಾತ?
ಅಯ್ಯೋ, ಏನಾಯ್ತು ಓ ಅಮ್ಮ, ನಿಮ್ಮ ಮನೆಗ ನಮ್ಮ ಮನೆಗ ಒಡಗುಗೆಲ್ಲ ಕಳ್ತನ ಆಗೋಗಂತೆ.
ಅದು ಆಡ ಯಾಕನ ಅದು?
ನಿಮ್ಮ ಅಮ್ಮನ ಓದಿರೋದು. ಹ್ಞೂ.
ಅದೇನಲ್ಲಮ್ಮ? ಹ್ಮ್, ಅರೆ ಹೇಳಕ್ ಕೂತಿದೀಯ ಅಂತ ನೀನು? ಯಾಕೆ ತೊತ್ತಿಡೋದ್ ನೀನ? ಅಯ್ಯೋ, ಅಲ್ಲರ ಕಲ್ಲಿರಲ್ಲಮ್ಮ. ಹ್ಞೂ, ಅಲ್ಲರ ನೀನು ಓ ಹೋಗೋಣ ಬಿಡು. ಏನ್ ಮಾಡಕ್ಕಾಗ್ತದೆ? ನಡಿ ಮನೆಗೆ ಹೋಗೋಣ ನಾವು. ಪಪ್ಪ ಬನ್ನ ಕಾಫಿ ಕೊಡಕಂತೆ, ನಡಿಯಲ್ಲಮ್ಮ. ಅಣ್ಣಯ್ಯ ಬಾ, ಲಮ್ಮನ ಬರಲಂತೆ ಮನೆಕ. ಯಾಕಲ್ಲಮ್ಮ, ಮನೆಕ ಹೋಗೋಣ ಬಾ. ಪಪ್ಪ ಬಂದು ಕಾಫಿ ಕೋ ಕಾಫಿ ಕೋ ಅಂತ ಇರ್ತದೆ. ಬಾ ಹೋಗೋಣ. ಅಯ್ಯೋ, ಓಡೆ ಓಡೆ ಬಮ್ಮ, ಏನ್ ಮಾಡಕ್ಕಾಗ್ತದೆ? ನಮ್ಮ ಪಪ್ಪ ಅನೇ ಬರ ನಿನ್ನಂತ ಕಿತ್ತಿಡೋದು. ಹ್ಮ್, ಏನ್ ಮಾಡಕ್ಕಾಗ್ತದೆ? ಬಾ. ನಮ್ಮ ಪಪ್ಪ ಮಾರಿರೋ ತಮ್ಮ ಏನು ಮಾಡಕ್ಕಾಗಲ್ಲ. ಅನ್ನ ತಕೋ. ಹ್ಮ್, ನರಿ ಹೋಗೋಣ ಮನೆಗೆ ಹೋಗೋಣ. ನರಿಯಲ್ಲಮ್ಮ. ನಾನು ಬಡಲ ಹೋಗಿ, ಇನ್ನ ಇಲ್ಲ ಇರ್ತೀನಿ ನಾನು. ಬಡಲ ಹೋಗ್ ನೀನ ಹೋಗು. ನಿಮ್ಮ ಪಪ್ಪಗ ಹೇಳೋಗು ಕಾಪಿ ಕಂಕುರಿ ಅಂತ. ಅಯ್ಯೋ ಬೇರೆ ಬಾರಲ್ಲಮ್ಮ ಓ ನಮ್ಮ ಮನೆಕ ಅಣ್ಣಯ್ಯ. ಆ ನಮ್ಮನ್ನ ಕಕ ನರಿ ಅಣ್ಣಯ್ಯ. ಲಮ್ಮ ಆಡೆ ನಮ್ಮ ಮನೆ ಓನ್ನ. ಏ ನಿನ್ನರಿ ಮನೆಗ ನಮ್ಮ ಅಪ್ಪನ ಬಂದ್ಮೇಲೆ ಕಚ್ಚೆ ನಿಂತ್ಕೊಂಡ್ ಬರ್ತೀನಿ. ಇಲ್ಲ ನಿಮ್ಮ ಅಪ್ಪನ ಹೋಗ್ಬಿಟ್ಟು ನನ್ನನ್ನ.
ಅಯ್ಯೋ, ನಿಮ್ಮ ಅಪ್ಪನ ನಿನ್ ಕಷ್ಟ ಏನು ಕೊಡ್ತಾನೆ, ನೀನು ಎತ್ಕೊಂಡು ಗಂಡ ಮನೆ ಸೇರ್ಕೊಂತೀಯ. ನಾವ್ಯಾರು ನಮ್ಮ ಕೇಳೋದು? ಹಾಂ, ನಾವ್ಯಾರನ್ನ ಕೇಳೋದು ಹೇಳು?
ಇಲ್ಲ ಇಲ್ಲ, ಕತ್ತೇಳಿ ಈ ಕೊರಲ್ಲ ನಾನು ಬೇರೆ ಬೇರೆ ಕೊರಲ್ಲ. ಯಾಕೆ ಕೊರಕ? ನಿಮ್ಗೆ ಬುದ್ಧಿ ಬೆಳೆಯೋದು ಚೆನ್ನಾಗೆ. ಹಾ ತತ್ತೇನಂತ ತತ್ತೇನ. ಇಲ್ಲ ಅತ್ತೆ, ಹೋಗ್ ನಿನ್ ಮನೆಕ. ಏ ನಿಂತ್ಯಾತ ನೀನ್ ಆಯ್ತಂದಿರ ನೀನು. ನಿಂತ್ಯಾತ ನಮ್ಮ ಅಮ್ಮನ ಇತ್ತ, ನಮ್ ತಾತನ ಇತ್ತ ತೋತ ನಮ್ ತಾತನ. ನಿಂತ್ಯಾತ ಹೇಳ. ಏಯ್ ಬಾಯಿ ಮುಚ್ಚಂದ್ ಇಡ್ಬೇಕು ನೀನು. ನಿಂತ್ಯಾತ ಬಾಯಿ ಮುಚ್ಚಂದ್ ಇಡಬೇಕು. ನಿಮ್ಮ ಮನೆಗಿಂದ ಹೊರಗೆ ನಾವೇ ನಡ್ಕೊಂಡ್ ಬಂದಿಲ್ಲ ಆತಾ? ಆ ನೀನ್ ಆಯ್ತಂದ್ ಇಡಬೇಕು. ಏಯ್ ನಿನ್ ತೊಬ್ಬಂತ ಅಲ್ಲ ಅತ್ತೆ, ನಂತ ಐತೆ ನಂತ ನಮ್ಮ ಅಣ್ಣ ಅಂತ ಎಲ್ಲ ನೀನು. ಮಾತಾಡ ನೀನು.
ಏಯ್, ಎಲ್ಲರೂ ಬ್ಯಾಗ್ ಮುಚ್ಕೊಂಡಿದ್ರೆ, ಬ್ಯಾಗ್ ಮುಚ್ಕೊಂಡಿರ್ಬೇಕಾ?
ಓ, ಏನಿದು ಎಲ್ಲ ಹಿಂಗೆ ಕೂತಿದ್ದೀರಿ?
ಅಮ್ಮ, ನಾನು ಎಲ್ಲಿ ನಮ್ಮ ಮಾವನ್ ಬರೋಕ್ ಮುಂಚೆ ಇವರು ಗೊಡಗಂತ ಅನ್ಕೊಂಡಿದ್ದೆ. ಬಾ ಮಾವ, ಬಾ ಮಾವ.
ಸರಸ್ವತಮ್ಮ, ಅದೇಕಮ್ಮ ಹಂಗಳ್ತಾ ಇದೆಯಾ?
ಲಪ್ಪ, ಒಂದು ತತ್ತೆ ತೋರಲ್ಲಪ್ಪ. ತತ್ತೆ ನಗುಗ ಗೊತ್ತಿರಲ್ಲ ಅಂತದೆ ಇನ್ನೊಂದು ಇಡೇ ತೋರಲ್ಲಪ್ಪ. ಬೇಕು ನಂಗ.
ಏನಕ್ಕಮ್ಮ ಕಚ್ಚೈನು?
ಅಯ್ಯೋ ಲಪ್ಪ, ಏನೇನೋ ಅಯ್ಯೋ ಬಿದ್ದಲ್ಲ. ಇವಾಗ ನಗು ನನ್ನ ಚೆನ್ನಾಗಿ ಹೋಗ್ಬಿಟ್ಟನಲ್ಲಪ್ಪ. ಒಯ್ಯ ಬಿದ್ದಾನಲ್ಲಪ್ಪ, ಒಯ್ಯ ಬಿದ್ದಾನೆ. ನಂಗೆ ಕತ್ತೆ ತೋರಲ್ಲಪ್ಪ.
ಅಲ್ಲ, ಕಚ್ಚೈನು ಕೊಟ್ಟಿದ್ನಲ್ಲ, ಏನಾಯ್ತಮ್ಮ ಅದು? ಏನಾಯ್ತು?
ಅಣ್ಣ, ಕಳ್ಳನ ಎತ್ಕೊಂಡು ಓಡೋಗ್ಬಿಟ್ಟವನೆ. ಹ್ಞೂ ಅಂತದ್ದು ತಡ. ನಮ್ಮ ಅಮ್ಮಂದು ತಡ ದಮ್ಮಂದು ಒಳ್ಳೆ ಚಪಾತಿ ಅತ್ತದು ತತ್ತೈನ. ಎತ್ತನ ಓಡೋಗ್ಬಿಟ್ಟವನೆ.
ಕಳ್ಳರು ನಮ್ಮ ಮನೆಗೆ ಕಳ್ಳರು ಬರಲ್ಲಲ್ಲ, ಅದೇಂಗೆ ಬಂದರು? ಏನಮ್ಮ ಸರಸ್ವತಮ್ಮ, ಯಾಕ ಮನೆಗಿರಿಲ್ಲ ನೀನು? ನಿಮ್ಮ ಮನೆಗ ಎಲ್ಲೋಗಿದ್ದೆ? ಏ ಅಂಬುಜೆ, ಸರೋಜಮ್ಮ, ಏನಿದು? ಮಕ್ಳು ಏನೋ ಹೇಳ್ತಾವ್ರೆ, ಏನೋ ಕಳ್ಳು ಒಡವೆ ಅಂತ. ಏನಾಯ್ತು?
ಲಬ, ಆಮೇಲೆ ಹೇಳ್ತೀನಿ ನಾನು ಬಂದು. ನಂಗೆ ಕಚ್ಚೇನ್ ಕೊಟ್ಟಿಲ್ಲ ನನ್ನ ಮನೆಗೆ ಹೋಯಕು. ಅಣ್ಣ, ಕೊರಬೇರ ನೀನ, ಕೊಬರ ನೀನ, ಕೊಬರ ನೀನ, ಕಚ್ಚೇನ ಕೊಬರ. ಇವಳೆಲ್ಲ ಇಲ್ಲೇ ಬಿದ್ದಿಲ್ಲ ಅಣ್ಣ. ಇವಳೆಲ್ಲರೂ ಇಲ್ಲೇ ಇಲ್ಲ ಅಣ್ಣ. ಇಲ್ಲ ಇಲ್ಲೇ ಇವಳೆಲ್ಲರಿಗೂ ಬುದ್ಧಿ ಬಡಕಿನ್ನ ಜಾಸ್ತಿ. ಇವಳೆಲ್ಲ ಇಲ್ಲೇ ಬಿದ್ದಿಲ್ಲ. ನರಿಯಣ್ಣ ನೀನು ಒಳಕ.
ಏ ನಾವು ನಿಂತಾಗ ಬಾಯಿ ತಂದಿಡ ನೀನು. ಮಾತಾಡಬಾರ ನೀನು. ತಾತ, ತಟ್ಟೆ ತರು. ನಮ್ಮ ಅಮ್ಮ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ನಾನು.
ಅಲ್ಲಮ್ಮ, ಕಚ್ಚೈನ್ ಯಾಕೆ ಕೊಡಬೇಕು? ಏನಾಯ್ತು ಅಂತ ಯಾರನ್ನ ಭಯಬಿಟ್ಟು ಹೇಳ್ತಾ ಇದ್ದೀರಾ? ಕಚ್ಚೈನು, ಒಡವೆ, ಕಳ್ಳು ಏನೋ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ.
ನಾನು ಹೇಳ್ತೀನಪ್ಪ ಶಿವಪ್ಪ, ನಾನು ಹೇಳ್ತೀನಿ.
ಏನದ್ಕೆ, ಏನಾಯ್ತು ಅದಕ್ಕೆ?
ಮುಂದುವರಿಯುವುದು.